ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ರೂಮಲ್ಲಿ ಕೂತ್ಕೊಂಡು ಹೇಮ ಹೇಳಿದ ಮಾತನ್ನು ನೆನ್ಪು ಮಾಡಿಕೊಂಡು, ರೀ ನನ್ನ ಕ್ಷಮಿಸ್ಬಿಡ್ರಿ, ನಾನು ನಿಮ್ಮನ್ನು ಕಾಪಾಡಲೇಬೇಕಾಗಿತ್ತು, ಕಾಪಾಡಿಕೊಂಡೆ. ಆದರೆ ನಿನ್ನೆ ನನ್ನ ತಮ್ಮನ ಮೇಲೆ ಬಂದಿದ್ದ ಆರೋಪನ ನಾನು ದೂರ ಮಾಡಬೇಕಾಗಿತ್ತು, ದುಡುಕಿ ಮಾತಾಡಿಬಿಟ್ಟೆ. ಇದು ಇಷ್ಟೊಂದು ದೊಡ್ಡ ರಗಳೆ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ರೀ. ಆದರೆ ನಾನು ಯಾವ ಕೆಟ್ಟ ಉದ್ದೇಶನೂ ಇಟ್ಕೊಂಡು ಮಾತಾಡಿಲ್ಲ ರೀ, ಆವೇಶದಲ್ಲಿ ಅಂದ ಮಾತದು. ಆದರೆ ದೇವರಾಣೆಗೂ ನಾನು ಸುಳ್ಳು ಹೇಳಿಲ್ಲ ರೀ, ನಾನು ಸತ್ಯನೇ ಹೇಳಿದ್ದು ಅಂತ ಸಾಬೀತು ಮಾಡದೆ ಹೋದರೆ ಅತ್ತೆ ನನ್ನ ಮೇಲೆ ನಂಬಿಕೆ ಕಳ್ಕೊತಾರೆ, ಬಹುಶಃ ನಿಮ್ಮ ದೃಷ್ಟಿಲೂ ನಾನು ಕೆಟ್ಟವಳಾಗ್ಬಿಡ್ತೀನಿ ಅಂತ ಅಳ್ತಾ ಇರುವಾಗ ತಮ್ಮ ರಾಜ ಬಂದು, ಅಕ್ಕ ನನ್ನಿಂದಾನೇ ಅಲ್ವಾ ಅಕ್ಕ ನಿನ್ನ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದು, ಸಾರಿ ಅಕ್ಕ ಅಂತಾನೆ. ಇಲ್ಲ ರಾಜ, ಇದರಲ್ಲಿ ನಿನ್ನದು ತಪ್ಪೇನೂ ಇಲ್ಲ, ಕೆಲವೊಂದು ಸಾರಿ ಆವೇಶಕ್ಕೆ ದುಡುಕಿ ದೊಡ್ಡವರಾದ ನಾವೇ ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ಕೊಂಡು ಬಿಡ್ತೀವಿ ಅಂತಾಳೆ ದೃಷ್ಟಿ. ಅಕ್ಕ ನಿನಗೇನೂ ಆಗಲ್ಲ ಅಲ್ವಾ ಅಕ್ಕ ಅಂತ ರಾಜ ಅಂದಾಗ, ಗೊತ್ತಿಲ್ಲ, ನಾನು ಕಷ್ಟದಲ್ಲಿದ್ದಾಗ ನನ್ನ ಕೈ ಹಿಡಿತಿದ್ದಿದ್ದ ಗಂಡ ನನ್ನ ಗಂಡನೂ ಇವತ್ತು ನನ್ನ ಜೊತೆ ಇಲ್ಲ, ಇಲ್ಲಿವರೆಗೂ ನನ್ನ ಕಾಪಾಡಿಕೊಂಡು ಕರ್ಕೊಂಡು ಬಂದ ತಾಯಿ ಹಾಸನಾಂಬೆನೇ ನನ್ನ ಕಾಪಾಡಬೇಕು ಅಂತಾಳೆ ದೃಷ್ಟಿ. ಅಕ್ಕ ನಿನ್ನ ಹೆಸರಲ್ಲಿ ಒಂದು ಕೊರಿಯರ್ ಬಂದಿದೆ ತಗೋ ಅಂತಾನೆ ರಾಜ. ಯಾರು ಕೊಟ್ಟರು ಇದನ್ನು ಅಂತಾಳೆ ದೃಷ್ಟಿ. ಕೊರಿಯರನ್ನು ಅಣ್ಣ, ಇದರಲ್ಲಿ ಒಂದು ಲೆಟರ್ ಇದೆ ನೋಡು ಅಂತಾನೆ ರಾಜ. ಅದನ್ನು ನೋಡಿ ದೃಷ್ಟಿ, ಇದು ನಿಮ್ಮ ಭಾವನ ಪತ್ರ ಕಣೋ ಅಂತ ಬಾಕ್ಸಲ್ಲಿರೋ ಹಾಸನಾಂಬೆ ಮೂರ್ತಿನ ನೋಡಿ ಖುಷಿಯಾಗಿ ಲೆಟರನ್ನು ಓದ್ತಾಳೆ ದೃಷ್ಟಿ. ನಿಮ್ಮನೇಲಿ ಹಾಸನಾಂಬೆ ಇದ್ದ ಹಾಗೆ ನಮ್ಮನೇಲಿ ದೇವ್ರಿ ದೇವಿ ಇದ್ದು ನೀನು ಅದನ್ನು ಆರಾಧಿಸಬೇಕು ಅನ್ನಿಸ್ತು ನನಗೂ, ಅದಕ್ಕೆ ನಮ್ಮಿಬ್ಬರನ್ನ ಒಂದಾಗಿಸಿದ್ದು ಆ ಹಾಸನಾಂಬೆ ಅನ್ನೋ ನಂಬಿಕೆ ಇದೆ, ಅದಕ್ಕೆ ಈ ಹಾಸನಾಂಬೆ ಮೂರ್ತಿ ನಿನಗೋಸ್ಕರ ಕಳಿಸ್ತಿದ್ದೀನಿ ನಾನು, ನಿನ್ನ ಜೊತೆ ಇಲ್ಲದೆ ಇರುವಾಗ ಇದು ನಿನಗೆ ಧೈರ್ಯ ಕೊಡುತ್ತೆ, ದಾರಿ ತೋರಿಸುತ್ತೆ ಅಂತ ಹೇಳಿ ಮೂರ್ತಿನ ನೋಡ್ತಾ, ಯಾವ ಟೈಮಲ್ಲಿ ನನಗೇನು ಬೇಕು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ ಅಲ್ವೇನ್ರಿ, ನಾನು ಯಾವತ್ತೇ ಕಷ್ಟದಲ್ಲಿ ಇರಲಿ ನನ್ನನ್ನು ಕಾಪಾಡೋದು ನೀವೇ ಅಲ್ವೇನ್ರಿ, ಈ ಹಾಸನಾಂಬೆ ಕೊಟ್ಟವರು ನೀವು, ನನಗೆ ಇದನ್ನು ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡ್ತೀನಿ ಅಂತಾಳೆ ದೃಷ್ಟಿ. ಈಚೆ ಹಬ್ಬಕ್ಕ ಊಟ ಮಾಡ್ತಾ ಇರುವಾಗ ಕಿಶೋರ್ ಬರ್ತಾನೆ. ಕಿಶೋರ್ ಊಟ ಮಾಡಿದ್ದೇನಪ್ಪ ಅಂತಾರೆ ಹಬ್ಬಕ್ಕ. ಆಯಿತು ಅತ್ತೆಮ್ಮ ಅಂತಾನೆ ಕಿಶೋರ್. ಅತ್ತೆಮ್ಮ ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ನಾಳೆ ನೀವು ತೀರ್ಪು ಕೊಡೋಕ್ಕೂ ಮೊದಲು ಅಂತ ಕಿಶೋರ್ ಅಂದಾಗ, ಪಂಚಾಯಿತಿ ವಿಷಯ ನಾನು ಹೊರಗಡೆ ಮಾತಾಡಲ್ಲ ಅಂತ ನಿನಗೆ ಗೊತ್ತಲ್ವ ಕಿಶೋರ್ ಅಂತಾರೆ. ಹೌದು ಅತ್ತೆಮ್ಮ, ಆದರೆ ನಾನು ಅದರ ಬಗ್ಗೆ ಚರ್ಚೆ ಮಾಡೋಕೆ ಬಂದಿಲ್ಲ, ನಿಮಗೆ ಒಂದು ವಿಷಯ ಹೇಳಬೇಕಾಗಿತ್ತು, ಅವಕಾಶ ಮಾಡಿಕೊಡಿ ಅಂತಾನೆ ಕಿಶೋರ್. ಅತ್ತೆಮ್ಮ, ದೃಷ್ಟಿಗೆ ಈ ಮನೆ ನೀತಿ ನಿಯಮ ಕಾನೂನು ಗೊತ್ತಿಲ್ಲ, ಹಾಗಂತ ಅವಳಿಂದ ಈ ಮನೆಗೆ ತುಂಬ ಒಳ್ಳೆಯದಾಗಿದೆ, ದತ್ತನ ಜೀವನ ಹಾಳಾಗೋದನ್ನು ತಪ್ಪಿಸಿದಾಳೆ, ನೋವಿನಲ್ಲಿರೋ ದತ್ತನ ಸಂತೋಷದಲ್ಲಿರೋ ಹಾಗೆ ಮಾಡಿದಾಳೆ ಅವಳು. ಶರಾವತಿ ಮೇಲೆ ಒಂದು ಆರೋಪ ಮಾಡಿದ್ಲು ಅಂತ ಪಂಚಾಯಿತಿ ಅವಳು ಮಾಡಿರೋ ಒಳ್ಳೆ ಕೆಲಸ ಮರಿಬಾರ್ದು ಅಂತ ನಾನು ನಿಮ್ಮನ್ನು ಬೇಡ್ಕೋತೀನಿ ಅಂತಾನೆ ಕಿಶೋರ್. ತಪ್ಪು ತಪ್ಪೇ ಅಲ್ವಾ ಕಿಶೋರ್, ಅದಕ್ಕೆ ಶಿಕ್ಷೆ ಆಗಲೇಬೇಕಲ್ವಾ ಅಂತಾರೆ ಹಬ್ಬಕ್ಕ. ಅದರಲ್ಲಿ ಎರಡು ಮಾತಿಲ್ಲ, ಶಿಕ್ಷೆ ಆಗಲಿ, ಆದರೆ ಆಗೋ ಶಿಕ್ಷೆಯಿಂದ ಅವಳ ಜೀವನ ಬದಲಾಗಬಾರ್ದು ಅಲ್ವಾ ಅಂತಾನೆ ಕಿಶೋರ್. ಕಿಶೋರ್, ನಾನು ನ್ಯಾಯ ಕೊಡೋ ಸ್ಥಾನದಲ್ಲಿ ಕೂತಾಗ ದೃಷ್ಟಿ ನನ್ನ ಸೊಸೆ ಅಲ್ಲ, ಶರಾವತಿ ನನ್ನ ಮಗಳಲ್ಲ, ನ್ಯಾಯದೆದುರು ಎಲ್ಲರೂ ಒಂದೇ. ಒಂದು ವೇಳೆ ಶರಾವತಿನೂ ತಪ್ಪು ಮಾಡಿದರೂ ಅವಳಿಗೂ ಶಿಕ್ಷೆ ಆಗುತ್ತೆ, ದೃಷ್ಟಿ ತಪ್ಪು ಮಾಡಿದರೆ ಅವಳಿಗೂ ಶಿಕ್ಷೆ ಆಗುತ್ತೆ. ಪ್ರಮಾಣ ಏನು, ಯಾವ ರೀತಿ ಶಿಕ್ಷೆ ಸಿಗುತ್ತೆ ಅನ್ನೋದು ಉದ್ದೇಶದ ಮೇಲೆ ನಿರ್ಧಾರ ಆಗುತ್ತೆ. ಶರಾವತಿ ಹೆಸರನ್ನು ಹಾಳು ಮಾಡಬೇಕು ಅಂತ ದೃಷ್ಟಿ ಸುಳ್ಳಾರೋಪ ಮಾಡಿದರೆ ಆಗ ದೃಷ್ಟಿಗೆ ದೊಡ್ಡ ಶಿಕ್ಷೆನೇ ಆಗುತ್ತೆ ಅಂತಾರೆ ಹಬ್ಬಕ್ಕ. ನಂತರ ಈಚೆ ಪಂಚಾಯಿತಿ ಎಲ್ಲಿ ಎಲ್ಲರೂ ಕೂತಿರ್ತಾರೆ. ಹೇಮ ಶರು ಹತ್ರ, ಅಕ್ಕ ತೀರ್ಪು ನಮ್ಮ ಪರನೇ ಅಲ್ವಾ, ಇವತ್ತು ಮನೆಯಿಂದ ದೃಷ್ಟಿ ಕಿಕ್ಔಟ್ ಅಲ್ವಾ ಅಂತಾಳೆ. ಕಿಕ್ಔಟ್ ಆಗಬೇಕು ಅಂತ ನನಗೂ ಆಸೆ ಇದೆ, ಆದರೆ ಅದಕ್ಕಿಂತ ಹೆಚ್ಚಾಗಿ ಅಮ್ಮನ ನಂಬಿಕೆನ ಇನ್ನೂ ಗಟ್ಟಿ ಮಾಡ್ಕೋಬೇಕು, ಅದಕ್ಕೆ ನನ್ನ ಹತ್ರ ಬೇರೆ ಪ್ಲ್ಯಾನ್ ಇದೆ ಅಂತಾಳೆ ಶರು. ಸೈಲೆಂಟ್ ದೃಷ್ಟಿ ಹತ್ರ ತಪ್ಪಾಯಿತು ಅಂತ ಅಬ್ಬಕ್ಕ ತಾಯಿ ಕಾಲು ಹಿಡ್ಕೊಂಡು ಬಿಡು, ಏನೋ ದುಡ್ಕಿ ಮಾತಾಡಿದ್ಯಾ ಅಂತ ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ, ಏನಂತೀಯ ಕಿಶೋರಣ್ಣ, ಶಿಕ್ಷೆ ಆಗೋದು ಪಕ್ಕ, ಏನೇ ಅಂತೂ ಕಡಿಮೆ ಆದರೂ ಆಗಲಿ ಅಂತಾನೆ ಸೈಲೆಂಟ್. ಆಗ ಸೈಲೆಂಟ್ಗೆ ಕಾಲ್ ಬರುತ್ತೆ. ಹಲೋ ಅಂತ ಸ್ಮೈಲ್ ಮಾಡಿ ಮಾತಾಡಿ ಕಿಶೋರ್ ದೃಷ್ಟಿಗೆ ಮುಳುಗೋನಿಗೆ ಹುಲ್ಕಡ್ಡಿನೂ ಆಸರೆ ಆಗುತ್ತೆ, ನೀನು ಹೋಗು ನಾವು ನೋಡ್ಕೋತೀವಿ ಅಂತಾನೆ ಕಿಶೋರ್. ಸೈಲೆಂಟ್ ಹೋಗ್ತಾನೆ. ಆಗ ಅಬ್ಬಕ್ಕ ಬರ್ತಾರೆ. ಎಲ್ಲರೂ ನಿಂತ್ಕೊಂಡು ಕೈ ಮುಗಿತಾರೆ. ಅಬ್ಬಕ್ಕನೂ ಕೈ ಮುಗಿದು ಕೂತ್ಕೋತಾರೆ. ಕಿಶೋರ್ ಅಂತಾರೆ, ಅಬ್ಬಕ್ಕ ನಿನ್ನೆ ಪಂಚಾಯತಿಯಲ್ಲಿ ದೃಷ್ಟಿ ಸುಳ್ಳು ಸಾಕ್ಷಿ ಕರ್ಕೊಂಡು ಬಂದಿದ್ಲು ಅಂತ ಮಾತಾಗಿತ್ತು. ಅವಳ ಈ ಆರೋಪನ ಸಾಬೀತು ಮಾಡೋಕ್ಕೆ ಅವಳಿಂದ ಒಂದಿನ ಟೈಮ್ ಕೊಟ್ಟಾಗಿತ್ತು, ಅದು ಮುಗೀತು. ಶರಾವತಿ ನಿಜವಾಗ್ಲೂ ಅರೆಸ್ಟ್ ಮಾಡಿಸಿದ್ರೆ ಅವಳಿಗೆ ಶಿಕ್ಷೆ ಆಗುತ್ತೆ, ಆಪಾದನೆ ಸುಳ್ಳಂತಾದರೆ ದೃಷ್ಟಿಗೆ ಶಿಕ್ಷೆ ಆಗುತ್ತೆ ಅಂತ ಕಿಶೋರ್ ಕೂತ್ಕೋತಾನೆ. ಶರಾವತಿ, ಈ ವಿಷಯದಲ್ಲಿ ನೀನೇನಾದರೂ ಹೇಳೋದಿದೆಯಾ ಅಂತಾರೆ ಅಬ್ಬಕ್ಕ. ನನ್ನ ತಮ್ಮ ನನ್ನ ತಂಗಿಯರು ನನ್ನ ಎರಡನೇ ಅಮ್ಮ ಅಂತ ಕರೀತಾರೆ. ಇವತ್ತು ಈ ಪಾಟೀಲ್ ಮನೆತನ ಒಟ್ಟಾಗಿದೆ ಅಂದರೆ ಅದಕ್ಕೆ ಕಾರಣ ನಾನು. ಇವತ್ತು ಈ ಮನೆಯಲ್ಲಿ ನನಗೆ ಬೆಲೆ ಇದೆ ಅಂದರೆ ಅದು ನನ್ನ ಜವಾಬ್ದಾರಿಯಿಂದ ಈ ಮನೆಯವರನ್ನು ಈ ಮನೆತನನ ನಡ್ಸ್ಕೊಂಡು ಬಂದಿರೋ ರೀತಿಯಿಂದ ಅಂತ ನಾನು ನಂಬ್ತೀನಿ. ಇಷ್ಟು ವರ್ಷ ನಾನು ಮನೆಯವರಿಗೆ ಮನೆಯವರ ಪ್ರೀತಿ ವಿಶ್ವಾಸ ಚ್ಯುತಿ ತಪ್ಪದೇ ಇರೋ ನಾನು ಇಷ್ಟು ದೊಡ್ಡ ಆರೋಪನ ಹೊತ್ಕೊಳ್ಬೇಕಾಗಿ ಬಂತಲ್ಲ ಅಂತ ಮನಸ್ಸಿಗೆ ತುಂಬ ನೋವಾಗ್ತಿದೆ ಅಂತಾಳೆ ಶರು. ಆಹಾ, ಎಂಥ ನಾಟಕ ಆಡ್ತಿದ್ದಾಳೆ ಇವಳು ಅಂತಾನೆ ಕಿಶೋರ್. ದೃಷ್ಟಿಯ ಆಧಾರ ಇಲ್ಲದೆ ನನ್ನ ಮೇಲೆ ಹೀಗೆ ಆರೋಪ ಮಾಡಿರೋದು ನನಗೆ ಮತ್ತಷ್ಟು ನೋವಾಗಿದೆ. ಹಾಗಂತ ನಾನು ದೃಷ್ಟಿನ ದ್ವೇಷ ಮಾಡಲ್ಲ, ಆದರೆ ಒಂದೇ ಒಂದು ರಿಕ್ವೆಸ್ಟ್ ದೃಷ್ಟಿ, ಇನ್ಮೇಲಾದರೂ ನನ್ನನ್ನು ಕಾಮಲೆ ಕಣ್ಣಿಂದ ನೋಡೋದನ್ನು ಬಿಡು, ನನ್ನ ಬಗ್ಗೆ ಸ್ವಲ್ಪ ಪ್ರೀತಿ ವಿಶ್ವಾಸ ಬೆಳೆಸ್ಕೊ, ನಾನೇನು ಅಂತ ನನ್ನ ತಮ್ಮನ ಕೇಳು, ಅವನೇ ಹೇಳ್ತಾನೆ. ಇಷ್ಟರ ಮೇಲೆ ನನಗೆ ಹೇಳೋದಕ್ಕೆ ಇನ್ನೇನೂ ಇಲ್ಲ ಅಂತ ಶರು ಕೂತ್ಕೋತಾಳೆ. ಈಚೆ ಸೈಲೆಂಟ್ ನಿಂತ್ಕೊಂಡು ಇಷ್ಟರಲ್ಲೇ ಅಮ್ಮ ದೃಷ್ಟಿ ವಿರುದ್ಧ ತೀರ್ಪು ಕೊಡ್ತಾರೆ, ಇವನು ಯಾವನೋ ಸಹಾಯ ಮಾಡ್ತೀನಿ ಅಂದವನು ಇನ್ನೂ ಬರಲಿಲ್ಲ, ಎಲ್ಲಿ ಸತ್ತೋದ ಅಂತ ನೋಡುವಾಗ ಸಾಕ್ಷಿ ಹೇಳೋಕೆ ಹೋಗೋಣವಾ ಅಂತ ಚಿನ್ಮಯ್ ಬರ್ತಾನೆ. ಎಲ್ಲಿ ಹೋಗಿದ್ದೆ ಇಷ್ಟೊತ್ತು, ಇನ್ನೊಂದು ಸ್ವಲ್ಪ ಲೇಟ್ ಆಗಿದ್ರೂ ನಮ್ಮ ದೃಷ್ಟಿ ಅಪರಾಧಿ ಅಂತ ಶಿಕ್ಷೆ ಆಗಿಬಿಟ್ಟಿರೋದು ಅಂತಾನೆ ಸೈಲೆಂಟ್. ಯಾವ ಕೆಲಸ ಎಷ್ಟೊತ್ತಿಗೆ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು ಸೈಲೆಂಟ್. ಸಾಕ್ಷಿ ಹೇಳ್ತೀನಿ ಅಂದಮೇಲೆ ಪ್ರಿಪೇರ್ ಆಗಬೇಕಲ್ವಾ, ಆಗ್ತಿದ್ದೆ ಅಷ್ಟೇ, ನಡಿ ಹೋಗೋಣ ಅಂತಾನೆ ಚಿನ್ಮಯ್. ಒಂದು ನಿಮಿಷ ಒಂದು ನಿಮಿಷ, ನಿನ್ನೆ ಸಾಕ್ಷಿ ಹೇಳ್ತೀನಿ ಅಂದಿದ್ದು ಹೆಂಗಸು ಸತ್ಯ ಗೊತ್ತಿದ್ರೂ ಬೆನ್ನಿಗೆ ಚೂರಿ ಹಾಕಿ ಬಿಟ್ಟು ಹೋದ್ಲು, ನೀನು ಏನು ಮಾಡಲ್ಲ ತಾನೆ, ಅವಳೇನೋ ಹೆಂಗಸು ಅಂತ ಸುಮ್ಮನೆ ಬಿಟ್ಟರೆ, ಆದರೆ ನಿನ್ನ ಗಂಡಸು ನಿನ್ನನ್ನು ಏನು ಬೇಕಿದ್ರೂ ಮಾಡ್ಬೋದು ಅಂತಾನೆ ಸೈಲೆಂಟ್. ಸ್ನೇಹಕ್ಕೆ ಅಂತ ಕೈ ಚಾಚಿದ್ರೆ ಶತ್ರು ಥರ ನೋಡ್ತೀಯಲ್ಲ ಸೈಲೆಂಟ್, ನಿಮ್ಮದು ಹೋಗ್ತಾನೆ. ಈಚೆ ಪಂಚಾಯಿತಿಗೆ ನೇತ್ರನು ಬರ್ತಾಳೆ. ದೃಷ್ಟಿ, ಇವಳು ಎಷ್ಟು ನಾಟಕ ಆಡ್ತಿದ್ದಾಳೆ ನೋಡು, ಇವಳ ನಾಟಕದಿಂದ ಅತ್ತೆಮ್ಮನ ದೃಷ್ಟಿಯಲ್ಲಿ ನೀನು ಮತ್ತಷ್ಟು ಕೆಳಗೆ ಬೀಳೋ ಹಾಗೆ ಮಾಡ್ತಿದ್ದಾಳೆ ಅಂತಾನೆ ಕಿಶೋರ್. ದೃಷ್ಟಿ, ನೀನು ಏನಾದರೂ ಹೇಳೋದಿದೆಯಾ ಅಂತಾರೆ ಅಬ್ಬಕ್ಕ. ಆಗ ಆಚೆ ಕಡೆ ನೋಡ್ತಾ ದೃಷ್ಟಿ ನಿಂತ್ಕೋತಾಳೆ.
ನಿನ್ನನ್ನೇ ಕೇಳ್ತಿರೋದು, ಏನಾದರೂ ಹೇಳೋಕಿದೆಯಾ? ಇಲ್ಲ, ನಾನು ನನ್ನ ತೀರ್ಪನ್ನು ಹೇಳಲಾ ಅಂತಾರೆ ಅಬ್ಬಕ್ಕ. ಅಬ್ಬಕ್ಕ ತಾಯಿ, ಇನ್ನೊಂದು ಸಾಕ್ಷಿ ಇದೆ, ನಾನು ಆ ಸಾಕ್ಷಿಗೋಸ್ಕರ ಕಾಯ್ತಿದ್ದೀನಿ. ಸುಮ್ಮನಿರಣ್ಣ ಅವರನ್ನು ಕರ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ, ಒಂದೆರಡು ನಿಮಿಷ ಬಂದುಬಿಡ್ತಾರೆ ಅಂತಾಳೆ ದೃಷ್ಟಿ. ಬಾವ ಅಂತ ಸೈಲೆಂಟ್ ಬರ್ತಾನೆ. ಆಗ ಸೈಲೆಂಟ್ ಬಂದ ಅಂತಾನೆ ಕಿಶೋರ್. ಚಿನ್ಮಯ್ ಅಂತ ಕರೀತಾನೆ ಸೈಲೆಂಟ್. ಆಗ ಎಲ್ಲರೂ ಶಾಕ್ನಿಂದ ನೋಡ್ತಾರೆ. ಆಗ ನೇತ್ರ, ಈ ಚಿನ್ಮಯ್ ಇಲ್ಲೇನು ಮಾಡ್ತಿದ್ದಾನೆ? ಓ ಗಾಡ್, ಇವನು ಬಂದಿರೋದು ದಿ ಸಪೋರ್ಟ್ಗಲ್ಲ, ಬಜರಂಗಿ ಪ್ರೀತಿ ಬಗ್ಗೆ ಹೇಳೋದಕ್ಕೆ. ಅಮ್ಮನ ಹತ್ರ ಇವನೆಲ್ಲ ವಿಷಯನೂ ಹೇಳ್ತಾನ, ಏನು ಮಾಡಲಿ ನಾನು ಅಂತ ಯೋಚನೆ ಮಾಡ್ತಾಳೆ. ಚಿನ್ಮಯ್ ಇವನು ಸಾಕ್ಷಿ ಹೇಳ್ತಾನ ಅಂತ ಶರು ಯೋಚನೆ ಮಾಡ್ತಾಳೆ. ಅಕ್ಕ, ಇವನು ನಿನ್ನ ಪರ ಸಾಕ್ಷಿ ಹೇಳ್ತಾನಲ್ವಾ ಅಂತಾಳೆ ಹೇಮ. ಹೌದು ಅಂತಾಳೆ ಶರು. ಚಿನ್ಮಯ್ ನೇತ್ರನ್ನ ನೇತ್ರಮ್ಮನ ಇಷ್ಟಪಡ್ತಿದ್ದ, ಇವನು ಯಾಕೆ ನನಗೆ ಸಹಾಯ ಮಾಡ್ತಾನೆ? ನಾನು ನಂಬೋದಾ? ಇಲ್ಲ ಇಲ್ಲ, ಚಿಕ್ಕಮ್ಮವರ ಕಡೆಯವನು ಇವನು, ಖಂಡಿತ ಇವನು ನನಗೆ ಸಹಾಯ ಮಾಡಲ್ಲ, ನನ್ನನ್ನು ಇವನು ಇನ್ನೂ ಸಿಕ್ಕಾಕ್ಸ್ತಾನೆ, ಅಯ್ಯೋ ದೇವ್ರೆ ಅಂತ ಯೋಚನೆ ಮಾಡ್ತಾಳೆ ದೃಷ್ಟಿ. ಕೂತ್ಕೊಳ್ಳಿ ಅಂತಾರೆ ಅಬ್ಬಕ್ಕ. ಸೈಲೆಂಟ್ ಚಿನ್ಮಯ್ ಕೂತ್ಕೋತಾರೆ. ಸೈಲೆಂಟ್ ಅಂತಾರೆ ಅಬ್ಬಕ್ಕ. ಅಬ್ಬಕ್ಕ ತಾಯಿ, ಈ ಸಾಕ್ಷಿ ಹೇಳಿಕೆನ ನೀವು ಒಂದು ಸರ್ತಿ ಕೇಳಬೇಕು ಅಂತಾನೆ ಸೈಲೆಂಟ್. ನನ್ನ ಮಾತು ಸತ್ಯ ಅನ್ನೋದಕ್ಕೆ ಇನ್ನೊಂದು ಸಾಕ್ಷಿ ಇದೆ ಅಬ್ಬಕ್ಕ ತಾಯಿ ಅಂತ ದೃಷ್ಟಿ ಕೂತ್ಕೋತಾಳೆ. ನಿನ್ನ ಹೆಸರು ಏನಪ್ಪ ಅಂತಾರೆ ಅಬ್ಬಕ್ಕ. ಚಿನ್ಮಯ್ ಅಂತಾನೆ ಚಿನ್ಮಯ್. ಈ ವಿಚಾರದಲ್ಲಿ ನಿನಗೆ ಏನು ಗೊತ್ತಿದೆ ಅದನ್ನು ಯಾವ ಹಿಂಜರಿಕೆನೂ ಇಲ್ಲದೆ ಹೇಳು ಅಂತಾರೆ ಅಬ್ಬಕ್ಕ. ಖಂಡಿತ ಅಬ್ಬಕ್ಕ ದೇವಿ, ಅವತ್ತು ದತ್ತಬಾಯಿನ ಅರೆಸ್ಟ್ ಮಾಡಿಸಿದ್ದು ಶರಾವತಿ, ಯಾಕಂದರೆ ಅವತ್ತು ಅರೆಸ್ಟ್ ಮಾಡಿಸೋ ದಿನ ಶರಾವತಿಯವರು ನನಗೆ ಕಾಲ್ ಮಾಡಿದರು ಅಂತಾನೆ ಚಿನ್ಮಯ್. ಆಗ ನೇತ್ರ ಉಫ್ ಅಂತ ಉಸಿರು ಬಿಟ್ಟು thank god, ನಾನು ಸೇಫ್, ಅಕ್ಕ ಲಾಕ್ ಅಂತಾಳೆ. ಏನೋ ಮಾತಾಡ್ತಿದ್ಯಾ, ನಾನು ಯಾವಾಗಲೂ ನಿನಗೆ ಕಾಲ್ ಮಾಡಿದೆ ಅಂತಾಳೆ ಶರು. ಸಾಕ್ಷಿನ ಬೆದರಿಸೋ ಪ್ರಯತ್ನ ನಡೀತಿದೆ ಅಬ್ಬಕ್ಕ ತಾಯಿ ಅಂತಾನೆ ಕಿಶೋರ್. ಶರಾವತಿ, ಸಾಕ್ಷಿದಾರ ಮಾತಾಡುವಾಗ ನೀನು ಮಧ್ಯೆ ಮಾತಾಡಬೇಡ, ಚಿನ್ಮಯ್ ನೀನು ಹೇಳಪ್ಪ ಅಂತಾರೆ ಅಬ್ಬಕ್ಕ. ನಂತರ ಶರು, ನನ್ನ ಕ್ಷಮಿಸಿ, ಚಿನ್ಮಯ್ ಹೇಳ್ತಿರೋದು ಸತ್ಯ, ದತ್ತುನ ಅರೆಸ್ಟ್ ಮಾಡ್ಸೋಕೆ ಹೇಳಿದ್ದು ನಾನೇ, ಚಿನ್ಮಯ್ಗೆ ಅರೆಸ್ಟ್ ಮಾಡಿಸು ಅಂತ ಬೇಡ್ಕೊಂಡಿದ್ದು ನಿಜ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.